ಓಂ ಗುರುಭ್ಯೋ ನಮಃ. ನೀಲಾಂಜನಂ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಶ್ರೀ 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 ಶನೇಶ್ವರ ಸ್ವಾಮಿ ಕ್ಷೇತ್ರ, ಪಾಲನಹಳ್ಳಿ ಮಠ. ಈ ಒಂದು ಪಾಲನಹಳ್ಳಿ ಶ್ರೀ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಮಹಾಶಿವರಾತ್ರಿಯಂದು ಶನೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಕೈಂಕರ್ಯಗಳು ಜರುಗ್ತಾ ಇರುತ್ತೆ. ಹಾಗಾಗಿ ದಿನಾಂಕ 8/3/2024ನೇ ಶುಕ್ರವಾರದಂದು ಬೆಳಗ್ಗೆ ಮಹಾಗಣಪತಿ ಅಭಿಷೇಕ ಹಾಗೂ ಸಂಜೆ ಡೊಳ್ಳು ಕುಣಿತ, ಮಂಗಳೂರು ಕುಣಿತ, ಶನೇಶ್ವರ ಸ್ವಾಮಿ ಮುತ್ತಿನ ಪಲ್ಲಕ್ಕಿ ಉತ್ಸವ, ಜಾಗರಣ ಪ್ರಯುಕ್ತದಲ್ಲಿ ಹರಿಕಥೆಯನ್ನು ಏರ್ಪಡಿಸಲಾಗಿದೆ. ದಿನಾಂಕ 9/3/2024ನೇ ಶನಿವಾರ ಬೆಳಿಗ್ಗೆ 7 ಗಂಟೆಯಿಂದ ರುದ್ರಯಾಗವನ್ನು ಹಮ್ಮಿಕೊಂಡಿದ್ದೀವಿ ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ. ಈ ರುದ್ರಯಾಗದಲ್ಲಿ ಸದ್ಭಕ್ತರು ಮತ್ತು ದೇವತೆಗಳ ಎಲ್ಲ ದೇವದೇವಿಯರು ಉತ್ಸವಗಳು ಕೂಡ ಸುಮಾರು ಊರುಗಳಿಂದ ದೇವತಾ ಉತ್ಸವ ಮೂರ್ತಿಗಳು ಕೂಡ ಬರುತ್ತೆ. ರುದ್ರಯಾಗವನ್ನು ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಜರುಗಿಸುತ್ತಾ ಇರ್ತೀವಿ. ಮತ್ತು ಆ ದಿನವೇ 5 ಗಂಟೆ 30 ನಿಮಿಷಕ್ಕೆ ಸರಿಯಾಗಿ ಶನೇಶ್ವರ ಸ್ವಾಮಿಯವರ ಆನೆ ಅಂಬಾರಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಆನೆ ಅಂಬಾರಿಯ ಜೊತೆಯಲ್ಲಿ 1048 ಜನ ಮುತ್ತೈದೆಯರಿಂದ ಏಕಕಾಲದ ಪೂಜೆ ಮತ್ತು 1048 ಜನ ಮುತ್ತೈದೆಯರಿಂದ ಲಲಿತ ಸಹಸ್ರನಾಮ ಏಕಾರ್ಚನೆ ಮತ್ತು ಅದೇ ರಾತ್ರಿ 8:30ಕ್ಕೆ ಸರಿಯಾಗಿ ಅರುಂಧತಿ ಮಹಿಳಾ ಸಂಘ ಮಹಿಳೆಯರಿಂದ ಕುರುಕ್ಷೇತ್ರ ಎಂಬತಕ್ಕಂಥ ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ 10/3/2024ನೇ ಭಾನುವಾರದಂದು 9:30ರಿಂದ 10:30 ಒಳಗಾಗಿ ಉಚಿತವಾಗಿ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದೀವಿ. ವಿವಾಹ ಮಾಡಿಸಿಕೊಡುವವರು ಸೂಕ್ತ ದಾಖಲಾತಿಯೊಂದಿಗೆ ಬಂದು ಮಠದ ಕಚೇರಿಗೆ ದಾಖಲಾತಿಯನ್ನು ಒದಗಿಸಿ ವಿವಾಹ ಮಾಡಿಸಿಕೊಳ್ಳಬೇಕಾಗಿ ಮಠದ ವತಿಯಿಂದ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೀವಿ. ಆ ದಿನವೇ 11 ಗಂಟೆಯಿಂದ 3 ಗಂಟೆವರೆಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯುರ್ವೇದ ಪದ್ಧತಿ, ಪಾರಂಪರಿಕ ಪದ್ಧತಿ, ಸಿದ್ಧ ಪದ್ಧತಿ, ಗಿಡಮೂಲಿಕೆಗಳ ಉತ್ಸವ ಕಾರ್ಯಕ್ರಮಗಳನ್ನು ನಾವು ಜರುಗಿಸಿದ್ದೀವಿ. ದಿನಾಂಕ 11/3/2024ನೇ ಸೋಮವಾರದಂದು ಅರುಂಧತಿಯ ಮಾಲಾಧಾರಣೆ, ವಿಶೇಷವಾಗಿರ್ತಕ್ಕಂತಹ ದುರ್ಗಾ ಹೋಮ, ಶಕ್ತಿ ಹೋಮ, ಗಣಪತಿ ಹೋಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು 6 ಗಂಟೆ 30 ನಿಮಿಷಕ್ಕೆ ಸರಿಯಾಗಿ ನಮ್ಮ ಹೊರ್ತೂರು ಸಂತೋಷರವರಿಂದ ಹಳ್ಳಿಗಾರ ಎತ್ತುಗಳ ವೃಷಭೋತ್ಸವ, ಎತ್ತುಗಳ ಮೆರವಣಿಗೆ, ಅನೇಕ ದೇವದೇವಿಯವರ ಮೆರವಣಿಗೆಯೂ ಕೂಡ ಹಮ್ಮಿಕೊಂಡಿದ್ದೀವಿ. ಅಂದೇ ರಾತ್ರಿ 8:30ಕ್ಕೆ ಸರಿಯಾಗಿ ಗಂಗೆಗೌರಿ ಅಥವಾ ಸವತಿ ಮತ್ಸರ ಎಂಬತಕ್ಕಂಥ ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಮಾನ್ಯರು ಮತ್ತು ಧಾರ್ಮಿಕ ಚಿಂತಕರು, ಸಮಾಜ ಚಿಂತಕರು, ಕಲಾವಿದರುಗಳು, ರಂಗಭೂಮಿ ಕಲಾವಿದರು ಮತ್ತು ಸಿನಿಮಾ ಕಲಾವಿದರುಗಳು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಹರಗುರು ಶರಣ ಬಂಧುಗಳು ಮತ್ತು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂತಹ ಸ್ವಾಮೀಜಿಯವರುಗಳು ಕೂಡ ಆಗಮಿಸಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸದ್ಭಕ್ತರು ಸಕಾಲಕ್ಕೆ ಆಗಮಿಸಿ ಭಗವಂತನ ಕೃಪಕಟಾಕ್ಷಕ್ಕೂ ಹಾಗೂ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ಮಠದ ವತಿಯಿಂದ ನಾವು ಮತ್ತು ಮಠದ ಎಲ್ಲ ಕಾರ್ಯಕರ್ತರು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೀವಿ.